ಮಾರ್ಕೆಟ್ಗೆ ಎಂಟ್ರ್ ಆದ್ವಿ ನೋಡಿ, ಅವಾಗ ನೈಜ ಚಿತ್ರಣ ಏನು ಅಂತ ಗೊತ್ತಾಗಿದ್ದಿದ್ದು. ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ನಿನ್ನೆ ಅಷ್ಟೇ ಮಾರ್ಕೆಟಲ್ಲಿ ಟೀ ಮಾರಿದಂತಹ ಒಂದು ವಿಡಿಯೋವನ್ನು ಹಾಕಿದ್ದೆ. ಅದಕ್ಕೆ ಬಹಳ ಚೆನ್ನಾಗಿ ರೆಸ್ಪಾನ್ಸ್ ಬಂತು. ಸಾಕಷ್ಟು ಕಮೆಂಟ್ಗಳು, ರೆಸ್ಪಾನ್ಸ್ ಅಂದರೆ ಕಮೆಂಟ್ಗಳು ಜಾಸ್ತಿ ಇತ್ತು. ಎಲ್ರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೀನಿ ಮೊದಲನೇದಾಗಿ. ಇನ್ನು ಮುಖ್ಯವಾದ ವಿಚಾರ ಏನು ಅಂತಂದರೆ, ಆ ಒಂದು ವಿಡಿಯೋ ಮಾಡೋದಕ್ಕೆ ಏನು ಕಾರಣ, ಹಾಗೆಯೇ ಜೊತೆಗೆ ಟೀ ಮಾರುವಾಗ ಆದಂತಹ ಕೆಲವೊಂದು ಅನುಭವಗಳ ಬಗ್ಗೆ ಹಂಚ್ಕೋಬೇಕಾಗಿತ್ತು. ಎಲ್ಲವನ್ನು ಆ ವಿಡಿಯೋದಲ್ಲೇ ಸೇರಿಸಿದ್ರೆ ಆ ವಿಡಿಯೋ ತುಂಬ ದೊಡ್ಡದಾಗ್ತಿತ್ತು ಮತ್ತು ಅಷ್ಟು ನಿಮಗೆ ನೋಡೋಕ್ಕೂ ಇಷ್ಟ ಆಗ್ತಾ ಇರಲಿಲ್ಲ. ಆ ಕಾರಣಕ್ಕೋಸ್ಕರ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ ಪ್ರಿಪ್ರೇಷನ್ ಹೇಗಿತ್ತು ಅಂತ ಅಂದ್ಬಿಟ್ಟು, ಹಂಗೆ ಟೀ ಮಾರುವಾಗ ಕೆಲವೊಂದು ಕಷ್ಟಗಳು ಎದುರಾಯಿತು, ಜೊತೆಗೆ ನಮಗೆ ನಾವೇ ಡಿಮೋಟಿವೇಟ್ ಕೂಡ ಆಗಿದ್ದು ಉಂಟು. ಎಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಮೊದಲನೇದಾಗಿ ಇದು ಇದನ್ನು ಮಾಡೋದಕ್ಕೆ ಕಾರಣ ಬಂದು, ನಾನು ಒಂದಷ್ಟು ದಿನಗಳ ಹಿಂದೆ ಒಂದಷ್ಟು ಬಿಸ್ನೆಸ್ ಐಡಿಯಾಸ್ಗಳ ಬಗ್ಗೆ ತಿಳಿಸಿದ್ದೆ. ನೀವಿರೋಂತಹ ಜಾಗದಲ್ಲಿ ಸುತ್ತಮುತ್ತ ಕಡಿಮೆ ಬಂಡವಾಳದಲ್ಲಿ ಒಂದು ಐನೂರು ರೂಪಾಯಿ ಒಳಗಡೆನೋ ಸಾವಿರ ರೂಪಾಯಿ ಒಳಗಡೆನೋ ಕಡಿಮೆ ಬಂಡವಾಳದಲ್ಲಿ ಮಾಡುವಂತಹ ಒಂದಷ್ಟು ಕೆಲಸಗಳ ಬಗ್ಗೆ ತಿಳಿಸಿದ್ದೆ. ಆ ಟೈಮ್ನಲ್ಲೇ ನಾನು ಈ ಟೀ ವ್ಯಾಪಾರದ ಬಗ್ಗೆನೂ ತಿಳಿಸಿದ್ದೆ, ಹಾಗೆ ಒಂದು ಪುದೀನ ಸೊಪ್ಪು ಬೆಳೆದು ಮಾರುವಂತಹದ್ರ ಬಗ್ಗೆ ತಿಳಿಸಿದ್ದೆ, ಅದ್ರ ಜೊತೆಗೆ ಈ ಹೂ ಕಟ್ಟುವಂತಹ ಕೆಲಸದ ಬಗ್ಗೆ ತಿಳಿಸಿದ್ದೆ. ಈ ರೀತಿಯಾಗಿ ಸಾಕಷ್ಟು ಬಿಸ್ನೆಸ್ಗಳ ಬಗ್ಗೆ ತಿಳಿಸಿದ್ದೆ. ಅಲ್ಲೂ ಕೂಡ ತಿಳಿಸಿದ್ದೆ ನಾನು. ಯಾಕಂದರೆ ಸುಮ್ಮನೆ ಅಂತೂ ಸಂಪಾದನೆ ಮಾಡೋಕ್ಕಾಗಲ್ಲ, ಕಷ್ಟಪಡಬೇಕು, ಕಷ್ಟಪಟ್ಟಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ ಅಂತ. ಆದರೂ ಕೂಡ ಆ ಕ ಆ ವಿಡಿಯೋ ಕೆಳಗಡೆ ಕಮೆಂಟ್ ಬಂದಿತ್ತು, ನೀವು ಹೇಳಿದಷ್ಟು ಸುಲಭವಲ್ಲ, ಇವೆಲ್ಲವೂ ಕೂಡ ವರ್ಕ್ ಆಗಲ್ಲ ಅಂತ ಅಂದ್ಬಿಟ್ಟು ಕೆಲವರು ಕಮೆಂಟನ್ನು ಮಾಡಿದರು. ಕಾ ನಿಜವಾಗ್ಲೂ ಅದು ಸುಮ್ಮನೆ ಅಂದ್ಕೊಂಡ್ರೆ ವರ್ಕ್ ಆಗಲ್ಲ, ಅದು ಕಷ್ಟಪಡಬೇಕು, ಅದಕ್ಕೆ ಅಂತ ಸಮಯ ಕೊಡಬೇಕು, ಅದಕ್ಕೆ ಅಂತ ನಾವು ಡೆಡಿಕೇಟೆಡ್ ಆಗಿ ಕೆಲಸವನ್ನು ಮಾಡಬೇಕು, ಮಾಡಿದ್ರೇ ವರ್ಕ್ ಆಗುವಂಥದ್ದು. ಆ ಕಾರಣಕ್ಕೋಸ್ಕರ ನಾನೇ ಹೇಳಿರುವಂತಹ ಕೆಲವೊಂದು ಬಿಸ್ನೆಸ್ಗಳನ್ನು ಪ್ರಾಕ್ಟಿಕಲ್ ಆಗಿ ಮಾಡಿ ತೋರಿಸೋಣ, ಅವಾಗಲಾದ್ರೂ ಕೂಡ ಏನೂ ಮಾಡೋಕ್ಕಾಗಲ್ಲ ಅಂದ್ಕೊಂಡವ್ರಿಗೆ ಏನೋ ಒಂದು ಮಾಡ್ಬೋದು ಅನ್ನುವಂತಹ ಒಂಚೂರು ಒಂದು ಸ್ವಲ್ಪ ಇನ್ಸ್ಪಿರೇಷನ್ ಆಗ್ಬೋದೇನೋ, ಏನಾದರೂ ಮಾಡಬೇಕಂತ ಅನ್ನಿಸ್ಬೋದು, ಅಥವಾ ಏನೂ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಒಂಥರ ಸೋತಿರ್ತಾರಲ್ಲ ಅಂಥವ್ರಿಗೆ ಇದೇನಾದರೂ ಒಂಚೂರು ಸ್ಫೂರ್ತಿ ಆಗ್ಬೋದೇನೋ ಅನ್ನೋ ಕಾರಣಕ್ಕೋಸ್ಕರ ವಿಡಿಯೋ ಮಾಡಿದಂಥದ್ದು.
ಇನ್ನು ಪ್ರಿಪ್ರೇಷನ್ ಬಗ್ಗೆ ಹೇಳೋದಾದರೆ.
ನೀವು ನೋಡಿದಂಥದ್ದು ಬೆಳಗ್ಗೆ ಐದೂವರೆಗೆ ನಾವು ಮಾರ್ಕೆಟ್ ಎಂಟ್ರ್ ಆದ್ವಿ. ಆ ಒಂದು ಸಮಯದಿಂದ ನೀವು ವಿಡಿಯೋ ನೋಡಿದ್ವಿ. ಆದರೆ ಟೀ ಮಾರೋದಕ್ಕೆ ಹೋಗೋಕ್ಕಿಂತ ಮುಂಚೆ ಪ್ರತಿಯೊಬ್ಬ, ನಾನು ಅಂತಲ್ಲ, ಯಾರೇ ಟೀ ಮಾರೋರಾಗಿರ್ಬೋದು, ಏನೆಲ್ಲ ಪ್ರಿಪ್ರೇಷನ್ ಆಗುತ್ತೆ ಅಂತಂದರೆ, ಆದರೆ ಹಿಂದಿನ ದಿನವೇ ಟೀ ಮಾಡೋಕ್ಕೆ ಬೇಕಾಗಿರುವಂತಹ ವಸ್ತುಗಳನ್ನೆಲ್ಲ ಖರೀದಿ ಮಾಡಿದ್ವಿ. ಹಾಲಾಗಿರ್ಬೋದು, ಸಕ್ಕರೆ ಆಗಿರ್ಬೋದು, ಟೀ ಪುಡಿ ಆಗಿರ್ಬೋದು, ಮತ್ತು ಪೇಪರ್ ಕಪ್ಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ತಂದು ಇಟ್ಕೊಂಡ್ವಿ. ಇನ್ನು ನೆಕ್ಸ್ಟ್ ಡೇ ಅಂದರೆ ನನ್ನ ನಿನ್ನೆ ಟೀ ಮಾರೋಕ್ಕೆ ಹೋಗಿದ್ದ ದಿನ, ನೆನ್ನೆನೇ ನಾನು ಮಾಡಿದಂಥದ್ದು, ನಿನ್ನೆ ಬೆಳಗ್ಗೆನೇ ಮಾಡಿದ್ದು, ನಿನ್ನೆ ಎಡಿಟ್ ಮಾಡಿ ಮಧ್ಯಾಹ್ನ ವಿಡಿಯೋ ಹಾಕಿದ್ದಂಥದ್ದು. ಇನ್ನು ನಿನ್ನೆ ಬೆಳಗ್ಗೆ ಬಂದು ಎರಡು ಗಂಟೆಗೆ ಎದ್ದಿರೋವಂಥದ್ದು. ಎರಡು ಗಂಟೆಗೆ ಎದ್ದಿದ್ದು ಟೀ ಮಾರೋದಕ್ಕೆಲ್ಲ ನನ್ನ ಒಂದು ಆಫೀಸ್ ಕೆಲಸಗಳೆಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಕೋಬೇಕಿತ್ತು. ಅರ್ಧ ದಿನ ಇದಕ್ಕೆ ಹೋದರೆ ನನಗೆ ಆಫೀಸ್ ಕೆಲಸ ಪೆಂಡಿಂಗ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಎರಡು ಗಂಟೆಗೆ ಎದ್ದು ನಾಲ್ಕು ಗಂಟೆವರೆಗೆ ಆಫೀಸ್ ಕೆಲಸ ಮುಗಿಸಿದಂಥದ್ದು. ಸೊ ಅದನ್ನು ಪಕ್ಕಕ್ಕೆ ಹಿಡಿಯೋದು ಬೇಡ. ಇನ್ನು ನಾಲ್ಕು ಗಂಟೆಯಿಂದ ಏನೇನೆಲ್ಲ ಕೆಲಸ ಆಯಿತು ಅಂತಂದರೆ, ಟೀ ಮಾ ಟೀ ಬಗ್ಗೆ ಸಾಕಷ್ಟು ಜನ ಹೊಗಳಿದ್ರು ವಿಡಿಯೋದಲ್ಲಿ, ಟೀ ಹೇಗೆ ಮಾಡಿದ್ರಿ ಅಂತ ಕೂಡ ಕೆಲವರು ಕಮೆಂಟ್ ಮಾಡಿದ್ರಿ. ಆ್ಯಕ್ಚುಲಿ ಟೀ ನಾ ಮಾಡಿದ್ದಲ್ಲ, ನಮ್ಮ ತಾಯಿಯವ್ರು ಮಾಡಿದ್ದು. ಯಾಕಂದರೆ ಅಮ್ಮಂದಿರು ಟೀ ಮಾಡಿದ್ರೆ ಏನೋ ಒಂದು ಸ್ವಲ್ಪ ಪ್ರೀತಿ ಆ್ಯಡ್ ಆಗುತ್ತಲ್ಲ, ಅದರಿಂದನೂ ಕೂಡ ಟೇಸ್ಟ್ ಜಾಸ್ತಿ ಆಗಿರ್ಬೋದೇನೋ ಗೊತ್ತಿಲ್ಲ. ಟೀ ಕುಡಿದವರೆಲ್ಲ ಟೀ ತುಂಬ ಚೆನ್ನಾಗಿದೆ ಅಂತಲೇ ಹೇಳಿದರು. ಸೊ ಟೀ ಬಂದು ಅಮ್ಮ ಮಾಡಿದ್ದು, ಅವರು ಕೂಡ ಏನೋ ಮಾಡ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು ಅವ್ರಿಗೆಲ್ಲ ಪ್ರತಿಯೊಂದು ಕೆಲಸಕ್ಕೂ ನನಗೆ ಸಪೋರ್ಟ್ ಮಾಡ್ತಾರೆ. ಬಟ್ ಈ ಒಂದು ಕೆಲಸಕ್ಕೆ ಅವರು ಹಿಂದೆ ಮುಂದೆ ನೋಡಿದ್ರು, ಆ್ಯಕ್ಚುಲಿ ಶುರುನಲ್ಲಿ ನೋಡಿದ್ರು, ಬೇಕಾ ನಿನಗೆ ಅವು ಅಂದರೆ ನಮ್ಮ ರಿಲೇಟಿವ್ಸ್ ಎಲ್ಲ ವೀಡಿಯೋ ನೋಡ್ತಾರಲ್ಲ, ಈ ರೀತಿ ನೀನು ಹೋಗಿ ಮಾರ್ಕೆಟಲ್ಲಿ ಟೀ ಮಾರೋದ್ರ ಬಗ್ಗೆ, ಟೀ ಮಾರಿದ್ರೆ ಅವರೆಲ್ಲ ನೋಡಲ್ವ ವೀಡಿಯೋ ಅಂತೆಲ್ಲ ಕೇಳಿದ್ರು. ಸಾಮಾನ್ಯವಾಗಿ ನಮ್ಮ ತಾಯಿ ನಾನು ಏನೇ ಕೆಲಸ ಮಾಡಿದ್ರು ಕೂಡ ಸಪೋರ್ಟ್ ಮಾಡ್ತಾರೆ. ಅವ್ರ ಕೈಲಿ ಏನಾಗುತ್ತೆ ಅದನ್ನು ಅವ್ರಿಗೆ ಓದೋಕ್ಕೆ ಬರದೇ ಇರ್ಬೋದು, ಬರೆಯೋಕ್ಕೆ ಬರದೇ ಇರ್ಬೋದು, ನನ್ನ ಕೆಲಸಗಳಿಗೆ ಬೇರೆ ಕೆಲಸ ಮಾಡ್ಕೊಡೋಕ್ಕೆ ಬರದೇ ಇರ್ಬೋದು, ಆದರೆ ಅವ್ರ ಕೈಲಿ ಏನಾಗುತ್ತೆ ಆ ಸಪೋರ್ಟ್ನೆಲ್ಲ ಅವ್ರು ಖಂಡಿತವಾಗ್ಲೂ ಮಾಡ್ತಾರೆ. ಅದೇ ರೀತಿಯಾಗಿ ಇದು ಟೀ ಮಾಡ್ಕೊಡ್ಬೇಕು ಕಣಮ್ಮ ಅಂತ ಕೇಳಿದ್ದಕ್ಕೆ ಆಯಿತು ಅಂತಲೇ ಹೇಳಿದ್ರು. ಆದರೂ ಕೂಡ ಅವ್ರು ಒಂದು ಮಾತು ನನಗೆ ಹೇಳಿದ್ರು, ಬೇಕಾ ಈ ವಿಡಿಯೋ ಬೇಕಿತ್ತಾ, ರಿಲೇಟಿವ್ಸ್ ಎಲ್ಲ ಇರ್ತಾರಲ್ಲ ಅವ್ರಿಗೊಂದು ಸ್ವಲ್ಪ ಅನ್ಸುತ್ತಲ್ಲ ಅವರೆಲ್ಲ ವೀಡಿಯೋ ನೋಡಿದ್ರೆ, ಯಾಕಂದರೆ ನಮ್ಮ ರಿಲೇಟಿವ್ಸ್ ಎಲ್ಲ ನನ್ನ ವೀಡಿಯೋಗಳನ್ನೆಲ್ಲ ನೋಡ್ತಾರಂತೆ, ಅವ್ರು ನೋಡಿದ್ರೆ ಏನು ಅನ್ಕೋತಾರೆ, ಏನು ಹಿಂಗೆ ಮಾರ್ಕೆಟಲ್ಲಿ ಹೋಗಿ ಟೀ ಮಾರ್ತಿದ್ದಾಳೆ ಅಂತ ಅಂದ್ಬಿಟ್ಟು ಅಂತೆಲ್ಲ ಫಸ್ಟ್ ಒಂದು ಮಾತಂದರು. ಆಮೇಲೆ ಪರವಾಗಿಲ್ಲ ಬಿಡು, ನೀ ಏನು ಒಳ್ಳೆ ತಾನೇ ಮಾಡೋಕ್ಕೆ ಹೋಗ್ತಾ ಇದೀಯ ಅಂತ ಅಂದ್ಬಿಟ್ಟು ಸುಮ್ಮನಾದರು. ಅವ್ರೇನು ಜಾಸ್ತಿ ಅಂದರೆ ಡಿಮೋಟಿವೇಟ್ ಮಾಡಲ್ಲ, ಯಾವತ್ತೂ ಕೂಡ ಯಾವ ಕೆಲಸಕ್ಕೂ ನನಗೆ ಡಿಮೋಟಿವೇಟ್ ಮಾಡಿಲ್ಲ ಅವರು. ಅದಕ್ಕೆ ಅವರೇ ಮತ್ತೆ ಇರಲಿ ಮಾಡಿಕೊಡ್ತೀನಿ ಬಿಡು ಅಂತ ಅಂದ್ಬಿಟ್ಟು ಅವರು ಟೀಯನ್ನು ಮಾಡಿಕೊಟ್ರು. ನಾಲ್ಕು ಕಾಲಿಗೆ ಅವರು ಬಂದು ಎದ್ದು ನಾಲ್ಕು ಮುಕ್ ನಾಲ್ಕು ಐವತ್ತರವರೆಗೆ ಆಯಿತು ಟೀ ಆಯಿತು. ಅಂದರೆ ಟೀ ಚೆನ್ನಾಗಿ ಬೆಂದಿರಬೇಕು, ಇಲ್ಲಾಂತಂದರೆ ಹಸಿ ಹಸಿ ಆದರೆ ಅದು ಟೀ ಚೆನ್ನಾಗಿರಲ್ಲ, ಮತ್ತು ಕುಡಿಯೋರ್ಗೂ ಇಷ್ಟ ಆಗಲ್ಲ, ಮತ್ತು ಟೀ ಕ್ವಾಲಿಟಿ ಇರಲ್ಲ ಅಂತ ಅಂದ್ಬಿಟ್ಟು ಅದು ಚೆನ್ನಾಗಿ ಬೇಯಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ನಾಲ್ಕು ಕಾಲಿಂದ ಆಲ್ಮೋಸ್ಟ್ ನಾಲ್ಕು ಐವತ್ತೈದರವರೆಗೆ ನಾಲ್ಕು ಐವತ್ತರವರೆಗೂ ಕೂಡ ಟೀ ಮಾಡೋ ಪ್ರೊಸೀಜರೇ ಆಯಿತು. ಅಮ್ಮ ಮಾಡಿಕೊಟ್ರು. ಇನ್ನು ನಾಲ್ಕು ಐವತ್ತರಿಂದ ಫ್ಲಾಸ್ಕ್ ಗಿಸ್ಕ್ ಹಾಕ್ಕೊಂಡು ರೆಡಿ ಆದ್ವಿ. ರೆಡಿಯಾಗಿ ಐದು ಗಂಟೆಗೆ ಐದು ಐದು ಕಾಲಿಗೆ ಮನೆ ಬಿಟ್ಟಂಥದ್ದು. ಐದೂವರೆಗೆ ರೀಚ್ ಆದ್ವಿ. ರೀಚ್ ಆದಮೇಲೆ ಅಲ್ಲಿ ನನಗೆ ಇನ್ನಷ್ಟು ಒಂಥರ ಸವಾಲುಗಳೆದುರಾಯಿತು. ಹೇ ಭಯ ಆ ಥರ ಹಿಂಜರಿಕೆ ಏನಿಲ್ಲ, ಒಂದು ಸ್ವಲ್ಪ ಸವಾಲುಗಳನ್ನಿಸ್ತು. ಓ ಏನಾಗುತ್ತೆ ಏನು ಅನ್ನೋದು ಒಂದು ಸ್ವಲ್ಪ ಮನಸ್ಸಿಗೆ ಬಂತು. ಬಟ್ ಅದೇನು ಅದೆಲ್ಲ ಒಂದು ಕ್ಷಣಿಕ ಅಷ್ಟೇ, ಅದ್ರ ಬಗ್ಗೆ ಎಲ್ಲ ನಾನು ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ. ಸೊ ಅಲ್ಲೇ ವಿಡಿಯೋ ಶುರು ಮಾಡಿದ್ವಿ. ಮತ್ತು ಇನ್ನು ಕೆಲವ್ರು ಹೇಳಿದ್ರು, ಕಣ್ಣು ಕಮೆಂಟ್ ಮಾಡಿದರು, ನೀವು ವೀಡಿಯೋ ಮಾಡ್ತಿದ್ದಕ್ಕೆ ತೊಗೊಂಡ್ರು ಅಂತ. ಖಂಡಿತವಾಗ್ಲೂ ಇಲ್ಲ. ಅಲ್ಲಿ ಲಾಸ್ಟಲ್ಲಿ ಒಂದು ನಾಲ್ಕೈದು ಟೀ ಒಟ್ಟಿಗೆ ಕೊಟ್ವಿ. ಆವಾಗ ನಂತರ ಟೀ ಕೊಟ್ಟ ನಂತರ ಮಾತ್ರ ನಾವು ಹಿಂಗೆ ವೀಡಿಯೋ ಮಾಡಿದ್ದಂಥದ್ರ ಬಗ್ಗೆ ಹೇಳಿದ್ವಿ. ಯಾಕಂದರೆ ಅದು ಫುಲ್ ಮುಗ್ದಿತ್ತು, ನಮಗೆ ಟೀ ವ್ಯಾಪಾರ ಫುಲ್ ಮುಗ್ದಿತ್ತು. ಆಗ ಮಾತ್ರ ನಾವು ವೀಡಿಯೋ ಮಾಡ್ತಿರೋದ್ರ ಬಗ್ಗೆ ಹೇಳಿದ್ದು. ಅದು ಬಿಟ್ಟರೆ ಇನ್ನೆಲ್ಲೂ ಕೂಡ ನಾವು ವೀಡಿಯೋ ಮಾಡ್ತಿರೋದ್ರ ಬಗ್ಗೆ ಹೇಳಿಲ್ಲ. ವೀಡಿಯೋ ಮಾಡ್ತಿದ್ದವರು ಕೂಡ ಜನಗಳ ಮಧ್ಯೆನೇ, ನೀವೆಲ್ಲ ಕೆಲವು ಅಬ್ಸರ್ವ್ ಮಾಡ್ಬೋದು, ಜನಗಳ ಮಧ್ಯೆ ದೂರನೇ. ಆ ಮಾರ್ಕೆಟಲ್ಲಿ ಸಾವಿರಾರು ಜನ ಇದ್ದರು, ಅಲ್ಲೇನು ನಮ್ಮ ನಮ್ಮವರು ಅಂತ ಯಾರಿಗೂ ಗೊತ್ತೇ ಆಗಲ್ಲ. ಸೊ ಜನಗಳ ಮಧ್ಯೆ ನಿಂತ್ಕೊಂಡೆ ವೀಡಿಯೋ ಮಾಡಿದ್ದಂಥದ್ದು. ಶುರುನಲ್ಲಿ ಮಾತ್ರ ಸಬ್ಸ್ಕ್ರೈಬರು ಕಂಡಿಡಿದ್ರು. ಇನ್ನೊಂದು ಮಾಸ್ಕ್ ಕೂಡ ಕೇಳಿದ್ರು, ಮಾಸ್ಕ್ ಯಾಕೆ ಹಾಕ್ಕೊಂಡಿದ್ರೆ ನೀವು ಹಂಗೆ ಮಾರಬೇಕಿತ್ತು ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ನನ್ನ ಸ್ವಲ್ಪ ಮೈಸೂರಿನಲ್ಲಿ ಗುರ್ತು ಹಿಡಿತಾ ಇದ್ದಾರೆ. ಅಂದರೆ ಎಲ್ಲಾದರೂ ಹೋದರೆ ತುಂಬ ಅಂದರೆ ದೊಡ್ಡ ಸೆಲೆಬ್ರಿಟಿ ಥರ ಮಾತಾಡ್ತಾ ಇಲ್ಲ ನಾನು, ಒಂದು ಒಂದು ನಾಲ್ಕೈದು ಜನನಾದರೂ ಗುರ್ತು ಹಿಡಿದು ಮಾತಾಡಿಸ್ತಾರೆ. ಅಲ್ಲಿ ಮಾಸ್ಕ್ ಹಾಕ್ಕೊಂಡಿದ್ರು ಕೂಡ ಒಂದು ಇಬ್ಬರು ಮೂರು ಜನ ಮಾತಾಡ್ಸಿದ್ರು. ಇನ್ನು ಮಾಸ್ಕ್ ಹಾಕ್ಕೊಂಡಿಲ್ಲ ಅಂದರೆ ಒಂದು ಹತ್ತಾರು ಜನ ಆದರೂ ಮಾತಾಡಿಸ್ತಿದ್ರೇನೋ ಅಂತ ಅಂದ್ಬಿಟ್ಟು ಅನಿಸ್ತು. ಬಟ್ ಆದರೆ ಮಾಸ್ಕ್ ಹಾಕ್ಕೊಳ್ಳೋ ಪ್ಲ್ಯಾನ್ ಮುಂಚೆ ಮನೇಲೇ ಮಾಡಿದಂಥದ್ದು ನಾನು, ಅಲ್ಲಿ ಗೊತ್ತಾಗಬಾರ್ದು ನಾನು ಅಂತ ಅಂದ್ಬಿಟ್ಟು ಅಂತ ಅಷ್ಟೇ, ಇನ್ನೇನಿಲ್ಲ. ಸುಮ್ಮನೆ ಗೊತ್ತಾದರೆ ವೀಡಿಯೋ ಮಾಡ್ತಿದ್ದಾರೆ ಅಂದ್ಬಿಟ್ಟು ಟೀ ಬೇಕು ಬೇಕು ಅಂತ ಟೀ ತೊಗೊಳ್ಳೋ ಅಂಥದ್ದು ಈ ರೀತಿಯೆಲ್ಲ ಆಗಬಾರ್ದು. ಯಾಕಂದರೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೈಜವಾಗಿ ತೋರಿಸ್ಬೇಕಾಗಿತ್ತು, ಅದೇ ನನ್ನ ಉದ್ದೇಶ ಆಗಿತ್ತು. ಆ ಕಾರಣಕ್ಕೋಸ್ಕರ ನಾನು ಮಾಸ್ಕು ಟೋಪಿ ಎಲ್ಲ ಹಾಕ್ಕೊಂಡು ಹೋಗಿದ್ದಂಥದ್ದು. ಸೊ ಅದ್ರ ಬಗ್ಗೆ ಕೆಲವರು ಕಮೆಂಟ್ ಮಾಡಿದ್ರಲ್ಲ, ಅದಕ್ಕೆ ಅದು ಎಕ್ಸ್ಪ್ಲನೇಷನ್ ಕೊಟ್ಟಿದ್ದದ್ದು. ಇನ್ನು ನೆಕ್ಸ್ಟು ನಾವು ಎಂಟ್ರಾದ್ವಿ ಮಾರ್ಕೆಟ್ಗೆ, ಐದುವರೆಗೆ ಎಂಟ್ರಾದ್ವಿ. ಎಂಟ್ರಾಗ್ತಿದ್ದಂಗೆ ಸಬ್ಸ್ಕ್ರೈಬರ್ಸೇ ಶುರುನಲ್ಲಿ ತೊಗೊಂಬಿಟ್ರಲ್ಲ, ಫುಲ್ ಖುಷಿಯಾಗೋಯ್ತು. ಎಂಟ್ರ್ ಆಗಕ್ಕೆ ಮುಂಚೆನೇ ಸಬ್ಸ್ಕ್ರೈಬರ್ ತಗೊಂಡ್ರೆ ಇನ್ನೇನು ಟೀ ವ್ಯಾಪಾರ ಆಗೋಗುತ್ತೆ ನಂದು, ಇನ್ನೇನು ಅರ್ಧ ಗಂಟೆ ಮುಗಿಸ್ಕೊಂಡು ಮನೆಗೆ ಹೋಗ್ಬಿಡ್ತೀನಿ, ಈ ರೀತಿಯೆಲ್ಲ ಒಂದು ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಬಂತೋ ಏನೋ ಗೊತ್ತಿಲ್ಲ ನನಗೆ, ಹಂಗೆ ಅನಿಸಿದ್ದು ಮನಸ್ಸಿಗೆ. ಆಮೇಲೆ ಮಾರ್ಕೆಟ್ಗೆ ಎಂಟ್ರಾದ್ವಿ ನೋಡಿ, ಆವಾಗ ನೈಜ ಚಿತ್ರಣ ಏನು ಅಂತ ಗೊತ್ತಾಗಿದ್ದಿದ್ದು. ಶುರುನಲ್ಲಿ ಆಲ್ಮೋಸ್ಟ್ ನಾನು ಸ್ವಲ್ಪ ಕಟ್ ಮಾಡಿದ್ದೀನಿ, ಅಂದರೆ ತುಂಬ ವೀಡಿಯೋ ಲೆಂತ್ ಆಗುತ್ತೆ ಅಂತ ಅಂದ್ಬಿಟ್ಟು.
ಶುರುನಲ್ಲಿ ಇಲ್ಲ ಅಂದ್ರೂ ಒಂದು ಇಪ್ಪತ್ತೈದರಿಂದ ಮೂವತ್ತು ಜನನ ಕೇಳಿದ್ವಿ, ಯಾರೊಬ್ಬರು ಕೂಡ ಟೀ ತಗೊಳ್ಳಿಲ್ಲ.
ಯಾರೊಬ್ಬರು ಟೀ ತಗೊಳ್ಳಿಲ್ಲ, ಬೇಡ ಬೇಡ ಕುಡ್ದಾಯ್ತು ಅಂದರು. ಯಾಕಂದರೆ ಆ ಮಾರ್ಕೆಟ್ ಶುರು ಆಗುವಂಥದ್ದು ರಾತ್ರಿ ಎರಡು ಗಂಟೆಗೆ ಶುರು ಆಗುತ್ತಂತೆ. ರಾತ್ರಿ ಎರಡು ಗಂಟೆಗೆ ಶುರುವಾಗಿ ಮೂರು ಗಂಟೆಯಿಂದ ಜನ ಜಾಸ್ತಿ ಬರೋದಕ್ಕೆ ಶುರು ಆಗ್ತಾರೆ. ನಾವು ಹೋಗಿದ್ದು ಐದೂವರೆಗೆ, ಆಲ್ರೆಡಿ ಒಂದು ರೌಂಡ್ ಎಲ್ಲ ಟೀ ಕುಡಿದ್ಬಿಟ್ಟಿದ್ರು. ಹಾಗೆ ಒಂದು ಹತ್ತನ್ನೆರಡು ಜನ ಬೇಡ ಬೇಡ ಅಂತ ಅಂದ್ರಲ್ಲ, ಶುರುನಲ್ಲೇ ಎಲ್ಲ ಬೇಡ ಅಂತಿದ್ದಾರಲ್ಲ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಡಿಮೋಟಿವೇಟ್ ಆದೆ ನಾನು. ಡಿಮೋಟಿವೇಟ್ ಆದೆ ಆ ಟೈಮ್ನಲ್ಲಿ ನಾನು ಶುರುನಲ್ಲೇ ಆದೆ. ಬಟ್ ನಾನು ಬಿಟ್ಕೊಡ್ಲಿಲ್ಲ ಅಷ್ಟೇ, ಪರವಾಗಿಲ್ಲ ನೆಕ್ಸ್ಟ್ ಹೋಗೋಣ, ಈಗ ಒಂದು ಹತ್ತೆರಡು ಜನನ ಕೇಳಿದ್ದೀವಿ ಅಷ್ಟೇ, ಆಗಲೇ ನಾವು ಮನೆಗೆ ಹೋಗೋಕ್ಕಾಗುತ್ತಾ ಬಿಟ್ಬಿಟ್ಟು ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಕಂಟಿನ್ಯೂ ಮಾಡಿದೆ. ಕಂಟಿನ್ಯೂ ಮಾಡಿದಾಗ ಅಲ್ಲೊಬ್ಬರು ವ್ಯಾಪಾರ ಮಾಡ್ತಿರುವಂತಹ ಒಬ್ಬರು ಅಮ್ಮ ನನ್ನ ಕರೆದ್ಬಿಟ್ಟು ಟೀ ತಗೊಂಡ್ರು. ಅಂದರೆ ಜೊತೆ ಇನ್ನೊಬ್ಬರು ಯಾರೋ ಇದ್ದರು, ಅವರಿಗೆ ಕೊಡಿಸಿದ್ರು. ಆ ಮಹಿಳೆ ಕುಡಿಲಿಲ್ಲ, ಅವ್ರ ಜೊತೆಲಿದ್ದವ್ರಿಗೆ ಕೊಡಿಸಿದ್ರು ಟೀನ. ಆಗ ಬಹಳ ಖುಷಿಯಾಗೋಯ್ತು. ಸಬ್ಸ್ಕ್ರೈಬರು ಬೇಕು ನನ್ನ ನೋಡಿ ತೊಗೊಂಡಿದ್ದಂಥದ್ದು. ಬಟ್ ಆ ಮಹಿಳೆ ಬಂದು ನಾನು ಯಾರು ಅಂತ ಗೊತ್ತಿರಲಿಲ್ಲ, ಅವರು ಟೀ ತೊಗೊಂಡಿದ್ದಂಥದ್ದು. ಸೊ ಆ್ಯಕ್ಚುಲ್ ಮೊದಲನೇ ಬೋನಿ ನಮ್ಮ ಸಬ್ಸ್ಕ್ರೈಬರ್ ಮಾಡಿದ್ರು, ಆ್ಯಕ್ಚುಲ್ ಮೊದಲನೇ ಬೋನಿ ಆ ತಾಯಿನೇ ಮಾಡಿದ್ದಂಥದ್ದು. ಆಗ ಬಹಳ ಖುಷಿ ಆಯಿತು. ಖುಷಿ ಆದಮೇಲೆ ಏನಾಯಿತು, ನಾನು ಆ್ಯಕ್ಚುಲಿ ರಿಟರ್ನ್ ಬರುವಾಗ ಆ ತಾಯಿಗೆ ಆ ದುಡ್ಡು ವಾಪಸ್ ಕೊಟ್ಬಿಟ್ಟು ಬಂದೆ. ನೆಕ್ಸ್ಟ್ ಹಾಗೆ ಜರ್ನಿ ಶುರು ಆಯಿತು. ಒಂದು ಒಂದು ನಿಜವಾದ ಬದುಕೇನು ಅಂತ ಅಂದ್ಬಿಟ್ಟು ನಿಜ ನನಗೆ ನೆನೆ ಇನ್ನಷ್ಟು ಅರ್ಥ ಆಯಿತು. ಈ ನ್ಯೂಸ್ ಪೇಪರ್ ಫೀಲ್ಡಲ್ಲಿ ಇರೋದ್ರಿಂದ ಆಲ್ಮೋಸ್ಟ್ ಒಂದು ನಾವು ಕಷ್ಟಗಳು ಅದು ಇದು ಎಲ್ಲ ನೋಡ್ತಾ ಇರ್ತೀವಿ, ಸುದ್ದಿಗಳೆಲ್ಲ ನೋಡ್ತಾ ಇರ್ತೀವಲ್ಲ, ಎಲ್ಲ ಗೊತ್ತಾಗ್ತಾ ಇರುತ್ತೆ. ಆದರೆ ಇನ್ನೂ ಇನ್ನೂ ಚೆನ್ನಾಗಿ ಬದುಕೇನು ಅಂತ ಅಂದ್ಬಿಟ್ಟು ನಿನ್ನೆ ಅರ್ಥ ಆಯಿತು. ಯಾಕಂದರೆ ಮಾರ್ಕೆಟು ಎರಡು ಗಂಟೆಗೆ ಶುರು ಆಗುತ್ತೆ, ಅಲ್ಲಿ ನಾವು ಹೋಗಿದ್ದು ಐದೂವರೆ ಆಗಿದ್ರು ಅಲ್ಲಿ ಹೆಂಗಸರುಗಳು ಒಂದು ಒಂದು ಜೀವನ ಕಟ್ಕೊಳ್ಳೋಕ್ಕೋಸ್ಕರ, ಒಂದು ಬದುಕನ್ನು ನಡೆಸೋದಕ್ಕೋಸ್ಕರ ಆ ರಾತ್ರಿಯಲ್ಲೂ ಕೂಡ ಎಷ್ಟು ಜನ ಅಲ್ಲಿದ್ದರಲ್ಲಿ ಶೇಕಡ ನಲವತ್ತರಷ್ಟು ಬರೀ ಹೆಣ್ಮಕ್ಳೇ ಇದ್ದದಂತೂ. ನಾವಿಲ್ಲಿ ಮನೇಲಿ ಕೂತ್ಕೊಂಡು ಅಯ್ಯೋ ಹೊರಗಡೆ ಹೋಗ್ಬಿಟ್ರೆ ಏನಾಗ್ಬಿಡುತ್ತೋ, ಅಯ್ಯೋ ಬಿಸಿಲಲ್ಲಿ ಹೋದ್ರೆ ಏನಾಗ್ಬಿಡುತ್ತೋ, ಅಯ್ಯೋ ಅಲ್ಲಾಗಲ್ಲ ನನಗೆ ಮನೇಲಿ ಮಾಡೋ ಕೆಲಸನೇ ಬೇಕು, ಈ ರೀತಿ ಮತ್ತು ಮನೇಲಿ ಒಂದು ಸ್ವಲ್ಪ ಕಟ್ಟುಪಾಡುಗಳಿರುತ್ತೆ, ಈ ರೀತಿ ಎಲ್ಲ ಸಾಕಷ್ಟು ಆಲೋಚನೆ ಮಾಡ್ತಿರ್ತೀವಿ. ಅಲ್ಲಿ ರಾತ್ರಿ ಎರಡು ಗಂಟೆಗೆ ಬರುವಂತಹ ಹೆಣ್ಮಕ್ಳು ಬೆಳಗ್ಗೆ ಎಷ್ಟು ಅವ್ರ ವ್ಯಾಪಾರ ಮುಗಿಸೋವರೆಗೂ ಕೂಡ ಅಲ್ಲಿ ಅಲ್ಲಿಂದ ಕುತ್ಕಿದ ಜಾಗದಿಂದ ಕದಲಲ್ಲ ಅವರು. ಆ ರೀತಿಯಾಗಿ ಕಷ್ಟಗಳನ್ನು ಫೇಸ್ ಮಾಡಿಕೊಂಡು ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಅವರೆಲ್ಲ ನೋಡಿದ್ರೆ ನಾವು ಎಷ್ಟೋ ಪುಣ್ಯವಂತರು ಅಂತ ಅನ್ನಿಸ್ಬಿಡ್ತು. ನಿಜವಾದ ಬದುಕು ಏನಂತ ಗೊತ್ತಾಗಬೇಕಂದ್ರೆ ಮಾರ್ಕೆಟ್ಗಳಿಗೆ ಹೋಗಬೇಕು. ಅಲ್ಲಿ ಹೆಂಗಸರಾಗಲಿ ಗಂಡಸರಾಗಲಿ ನೋಡಿದ್ರೆ ಸಾಕು, ನಾವೇ ಎಷ್ಟೋ ಬೆಟರ್ ಅಂತ ಅನಿಸ್ಬಿಡುತ್ತೆ. ಒಟ್ಟಲ್ಲಿ ನಿಜವಾದ ಬದುಕೇನು ಅಂತ ಅಂದ್ಬಿಟ್ಟು ನನಗೆ ಅರ್ಥ ಆಯಿತು. ಇನ್ನು ಹೀಗೆ ಟೀ ಮಾರ್ಕೋತಾ ಮಾರ್ಕೋತಾ ಮುಂದೆ ಹೋಗ್ತಾ ಇದ್ದೆ. ಎಲ್ಲ ರೀತಿ ಭಾಷೆಗಳನ್ನು ಕೇಳಿದೆ ನಾನು.
ಎಲ್ಲ ರೀತಿ ಸಂಸ್ ಭಾಷೆಗಳು ಅಂತಂದರೆ ಸಂಸ್ಕೃತ ಭಾಷೆಯಲ್ಲಿ ಬಂದಿದ್ದು ಆಲ್ಮೋಸ್ಟ್ ಎಲ್ಲ ಹಳ್ಳಿ ಜನನೇ ಆಗಿರೋದ್ರಿಂದ ರೈತರೆಲ್ಲ ಬಂದಿದ್ರಲ್ಲ, ಎಲ್ಲ ರೀತಿಯ ಸಂಸ್ಕೃತ ಭಾಷೆ ಕೂಡ ಕಿವಿಗೆ ಬಿತ್ತು ನೆನ್ನೆ ನನಗೆ. ಅದೊಂದು ರೀತಿಯಾದಂತಹ ಎಕ್ಸ್ಪೀರಿಯನ್ಸು. ಮತ್ತು ಎಲ್ಲ ಜನಗಳು ಒಂದೇ ಥರ ಇರಲ್ಲ. ಈಗ ಟೀ ಕೆಲವ್ರನ್ನ ಕೇಳ್ತೀನಿ, ಕೆಲವರು ಬೇಡ ಅಂತಾರೆ, ಕೆಲವರು ಒಳ್ಳೆ ರೀತಿಯಲ್ಲಿ ಬೇಡಮ್ಮ ಕುಡ್ದಿದ್ದೀವಿ ಹೋಗಿ ಅಂತಂತಾರೆ. ಇನ್ನು ಕೆಲವರು ರೇಗ್ತಾರೆ. ರೇಗಿದ್ದು ಉಂಟು ನನಗೆ, ನೆನ್ನೆ ರೇಗಿದ್ದು ಉಂಟು, ಏ ಬೇಡ ಹೋಗಮ್ಮ ಅಂತ ಹಿಂಗಂದಿದ್ದು ಉಂಟು. ಒಂಥರ ಮುಖ ತಿರುಗಿಸ್ಕೊಂಡು ಒಂಥರ, ಯಾಕಂದರೆ ಅವರೇ ಆದಂತಹ ಒಂದು ಏನೋ ಕಷ್ಟದಲ್ಲಿರ್ತಾರೋ, ಏನೋ ಅವ್ರ ಟೆನ್ಷನಲ್ಲಿರ್ತಾರೋ, ಏನೋ ಇರ್ತಾರೆ. ನಾವು ಹೋಗ್ಬಿಟ್ಟು ಟೀ ತಗೊಳ್ಳಿ ಅಂದರೆ ಅವ್ರಿಗೆ ಅವ್ರಿಗೇನು ಅವ್ರದ್ದೇನೇನೋ ಟೆನ್ಷನ್ ಇರುತ್ತೆ, ನಮ್ಮ ಮೇಲೆ ಬಿಡ್ತಾರೆ. ಈ ರೀತಿಯಾದಂತಹ ಅನುಭವಗಳು ಕೂಡ ಆಯಿತು. ಆ ಥರ ಎಲ್ಲ ಆದಾಗ ನಾವು ಏನು ಇವರು ನಮಗೆ ಹಿಂಗೆ ರೇಗ್ತಾರೆ ಅಂತ ಅಂದ್ಬಿಟ್ಟೆಲ್ಲ ರಿಯಾಕ್ಟ್ ಮಾಡೋಕ್ಕೆ ಹೋಗಬಾರ್ದು. ಸೊ ನಮ್ಮ ಕೇಳಿಸ್ರು ಕೇಳಿಸ್ತಾ ಇದ್ದ ನಂಗೆ ಸುಮ್ಮನೆ ಹೋಗ್ತಾ ಇರ್ಬೇಕು. ಈಗ ನಮ್ಮ ಕೆಲಸ ಏನು, ಟೀ ಮಾರಬೇಕು, ಟೀ ಮಾರೋದಷ್ಟೇ ನಮ್ಮ ಮುಂದೆ ಗುರಿ ಇರಬೇಕಷ್ಟೇ. ಸೊ ಆ ಥರ ಎಲ್ಲ ಸಾಕಷ್ಟು ಕೆಲವೊಂದು ಬೈಗುಳಗಳು ಕೂಡ ಕಿವಿಗೆ ಬಿತ್ತು. ಸೊ ಮುಂದೆ ಸಾಗ್ತಾ ಮುಂದೆ ಸಾಗ್ತಾ ಹೋಗ್ತಿರಬೇಕು ಅಷ್ಟೇ. ಕೆಲವರೆಲ್ಲ ಪ್ರೀತಿಯಿಂದ ಬೇಡ ಅಂತ ಅಂದಿದ್ದು ಉಂಟು, ಈಸ್ಕೊಂಡು ಕುಡ್ದಿದ್ದು ಉಂಟು. ಬಟ್ ನಾನು ಯಾರು ಅಂತ ಗೊತ್ತಾಗಿ ಕುಡ್ದವರು ಒಂದು ಇಬ್ಬರಷ್ಟೇ. ಅದು ಬಿಟ್ಟರೆ ಇನ್ನು ಮಿಕ್ಕಿದ ಎಲ್ಲರೂ ಕೂಡ ನಾನು ಯಾರು ಅಂತಲೂ ಗೊತ್ತೂ ಇರಲಿಲ್ಲ. ಹೊಸ್ದಾಗಿ ಯಾರೋ ಟೀ ವ್ಯಾಪಾರ ಮಾಡೋಕ್ಕೆ ಬಂದಿದ್ದಾರೆ ಅಂತಲೇ ಅಂದ್ಕೊಂಡ್ರು. ಕುಡ್ದವ್ರು ಕೆಲವರು ಹೇಳಿದ್ರು, ನಾಳೆಯಿಂದನೂ ನಾಳೆನೂ ಬನ್ನಿ ಇದೇ ಜಾಗಕ್ಕೆ, ಇಲ್ಲೇ ಇರ್ತೀವಿ ಅಂತ ಅಂದಿದ್ದು ಉಂಟು. ಸೊ ಚೆನ್ನಾಗಿ ಮಾಡ್ಕೊಬಂದರೆ ಎಲ್ಲರೂ ತಗೋತಾರೆ, ಮಾಡ್ಕೊಬನ್ನಿ ಅಂತ ಅಂದಿದ್ದು ಉಂಟು. ನಾನು ಆಯಿತು ಆಯಿತು ಅಂದ್ಕೊಂಡು ಬಂದೆ. ಕೆಲವರಿಗೆಲ್ಲ ಇಲ್ಲ ಇವತ್ತೊಂದೇ ದಿನ ಬರೋದು ನಾನು ಅಂತ ಹೇಳ್ಬಿಟ್ಟು ಕೂಡ ಬಂದಿದ್ದು ಕೂಡ ಉಂಟು. ಇನ್ನು ರೈತರು ಬ್ಲಾಕ್ ಹೋದಾಗ ರೈತರು ಕೂಡ ಎಷ್ಟು ಅಂದರೆ ಅವ್ರು ಅಲ್ಲಿ ನಾಲ್ಕು ಎರಡು ಗಂಟೆ ಮೂರು ಗಂಟೆಗೆ ಬರಬೇಕು ಅಂದರೆ ಅವ್ರ ಮನೇಲಿ ಅವ್ರು ಎಷ್ಟು ಗಂಟೆಗೆ ಬಿಟ್ಟಿರ್ತಾರೆ. ಅಲ್ಲಿ ನನಗೆ ಸಿಕ್ಕಿದವರು ಸಾಕಷ್ಟು ಜನ ಬನ್ನೂರು ಸೈಡು, ಆಮೇಲೆ ಮಹದೇಶ್ವರಪುರ, ಆಮೇಲೆ ಈ ಕಡೆ ಮರಸೆ, ಇನ್ನೂ ಸಾಕಷ್ಟು ಬೇರೆ ಬೇರೆ ಊರುಗಳೆಲ್ಲ ಹೇಳಿದ್ರು. ಅಷ್ಟು ದೂರದಿಂದ ಅವ್ರು ಬರಬೇಕು ಅಂದರೆ ಅವ್ರು ಎಷ್ಟು ರಾತ್ರಿಲಿ ಹೊರಟಿರ್ತಾರೆ. ತರಕಾರಿ ಸೊಪ್ಪುಗಳನ್ನೆಲ್ಲ ಕಟ್ಕೊಂಡು ಕ ಕಟ್ಟುಗಳನ್ನ ಕಟ್ಕೊಂಡು ಆ ಗೂಡ್ಸ್ ಆಟೋಗಳಲ್ಲೆಲ್ಲ ಬಂದಿರ್ತಾರಲ್ಲ, ಅವ್ರಿಗೆ ಎಷ್ಟು ಇರ್ತಾರೆ, ಅವ್ರುಗಳ ಕಷ್ಟದ ಮುಂದೆ ನಮ್ದೇನು ಅಲ್ವೇ ಅಲ್ಲ ಅನ್ನಿಸ್ತು. ಆ ರೈತರ ಬ್ಲಾಕ್ ಹೋದ್ಮೇಲಂತೂ ನನಗೆ ಅವರು ನಮ್ಗೆ ಏನೇನು ಕಷ್ಟ ಅಲ್ಲ ಅಂತ ಅನ್ನಿಸ್ಬಿಡ್ತು ನನಗೆ. ಅವ್ರು ಆ ರೀತಿಯಾಗಿ ರಾತ್ರಿನೇ ಎಲ್ಲ ಮಾಡಿಕೊಂಡು ತಯಾರಿ ಮಾಡಿಕೊಂಡು ಬಂದಿದ್ದಂಥದ್ದು ಅದನ್ನು ಕೂಡ ನಾನು ನೋಡಿದೆ, ಅದನ್ನು ಕೂಡ ಒಂದು ಎಕ್ಸ್ಪೀರಿಯೆನ್ಸ್ ಮಾಡಿದೆ ನಾನು. ಇನ್ನು ಅದನ್ನು ಬಿಟ್ಟರೆ ಕೈ ನೋವು ಬಂತು. ಇದು ಎರಡು ಒನ್ ಅವರ್ ಫುಲ್ ಕಂಟಿನ್ಯೂಸ್ ಆಗಿ ಎರಡು ಲೀಟ್ರ್ ಫ್ಲಾಸ್ಕ್ನ ಹಿಂಗೆ ಇಟ್ಕೊಂಡಿದ್ನಲ್ಲ. ಅಂದರೆ ರೈತರು ಮತ್ತು ದಿನಗೂಲಿ ನೌಕರರು ಆಗಿರ್ಬೋದು, ಈ ಮಾರ್ಕೆಟ್ಗಳಲ್ಲಿ ಕೆಲಸ ಮಾಡೋರು ಎಷ್ಟು ಶ್ರಮವಹಿಸಿ ಕೆಲಸ ಮಾಡ್ತಾರೆ ಅಂದರೆ, ನಾವೆಲ್ಲ ಜಸ್ಟ್ ಬುದ್ಧಿ ಓಡಿಸಿ, ಅಂದರೆ ಮೈಕೈಗೆ ಶ್ರಮ ಆಗದೆ ಇರೋ ಥರ ಬುದ್ಧಿ ತಲೆಗೆ ಶ್ರಮ ಕೊಟ್ಟು ನಾವು ಕೆಲಸ ಮಾಡ್ತೀವಿ, ಸಮಯ ಕೊಟ್ಟು ಕೆಲಸ ಮಾಡ್ತೀವಿ. ಆದರೆ ಅವರು ಸಮಯ ಜೊತೆಗೆ ಒಂದು ದೇಹದ ಶ್ರಮ ಕೂಡ ಅವ್ರದ್ದು ಇರುತ್ತೆ. ನಮಗೇನಾಯಿತು, ಜಸ್ಟ್ ಒನ್ ಅವರ್ ಅಷ್ಟೇ, ಒನ್ ಅವರ್ಗೆ ಇಲ್ಲಿ ಎರಡು ಲೀಟ್ರನ್ನ ಹಿಂಗೆ ಹಿಡಿದಿದ್ನಲ್ಲ, ಹಿಂಗೆ ಹಿಡಿದು ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಹಾಕ್ಕೊಡ್ತಿದ್ನಲ್ಲ, ಅಂದರೆ ಅಭ್ಯಾಸ ಇಲ್ಲ ಅಂತಷ್ಟೇ. ಏನು ನೀವೇನೋ ಇದರಲ್ಲಿ ಬೆಳೆದ್ಬಿಟ್ಟಿದ್ದೀರ ಅದು ಇದು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಬೇಡಿ. ಅಭ್ಯಾಸ ಇಲ್ಲದೆ ಏನೇ ಮಾಡಿದ್ರೂ ಕೂಡ ಇದಾಗುತ್ತೆ. ಸೊ ನಿನ್ನೆ ಸಂಜೆವರೆಗೂ ಒಂದು ಸ್ವಲ್ಪ ಕೈ ನೋವಿತ್ತು, ಅದೊಂದಾಯಿತು. ಇನ್ನು ಮಾರ್ಕೆಟ್ನ ನಾವು ಆದಷ್ಟು ಬೇಗ ಬೇಗ ಕವರ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ನಮ್ಮದು ಅದೇ ಕೆಲಸ ಅಲ್ವಾ, ಇನ್ನೇನು ಅಲ್ಲಿ ನಿಂತ್ಕೊಂಡು ಅವ್ರುಗಳನ್ನ ನೋಡ್ತಾ ನಿಂತಿರೋಕ್ಕಾಗಲ್ಲ. ಸೊ ಬಿರುಸಾಗಿ ಓಡಾಡ್ತಿದ್ವಲ್ಲ, ಸೊ ಕಾಲು ನೋವು ಬರುತ್ತೆ, ಕೈ ನೋವು ಬರುತ್ತೆ. ಹಂಗಂತ ಇವೆಲ್ಲ ಏನು ಕಷ್ಟ ಅನ್ಕೋಬಾರ್ದು. ಕಷ್ಟ ಅಂದ್ಕೊಂಡ್ರೆ ಕಷ್ಟನೇ, ಕಷ್ಟ ಅನ್ಕೋಬಾರ್ದು ಅಷ್ಟೇ. ಅವೆಲ್ಲ ಕೂಡ ಬಂದಿದ್ದುಂಟು ವ್ಯಾಪಾರ ಮಾಡುವಂತಹ ಸಮಯದಲ್ಲಿ. ಸೊ ನನ್ನ ಗುರಿ ಏನಿತ್ತು, ಟೀ ವ್ಯಾಪಾರ ಮಾಡಬೇಕು ಅಷ್ಟೇ. ಒಂದಿದ್ದು ಮೂರು ಲೀಟ್ರ್ ಟೀನ ಖಾಲಿ ಮಾಡಿಕೊಂಡು ದುಡ್ಡು ತಗೊಂಡು ಹೋಗಬೇಕು, ಇದಿಷ್ಟೇ ಉದ್ದೇಶ ಇದ್ದಿದ್ದಂಥದ್ದು. ಸೊ ಆ ಕೆಲಸವನ್ನು ಮಾಡಿಕೊಂಡು ಬಂದು ನಾನು ಟೀ ಕೊಡುವಾಗ ಅವ್ರ ಹೆಸರು ಕೇಳೋವಂಥದ್ದು, ಅವ್ರ ವ್ಯಾಪಾರಸ್ಥರ, ರೈತರ, ಯಾವ ಊರು ಏನು ಅಂತ ಕೇಳ್ತಿದ್ದು ನೋಡಿ, ಎಲ್ಲ ನಿಮ್ಗೆ ಗೊತ್ತಿರೋರ ಅಥವಾ ನೀವು ವಿಡಿಯೋ ಮಾಡ್ತಿದ್ದು ಗೊತ್ತಿದ್ದು ಮಾರದ್ರ ಅಂತ ಅಂದ್ಬಿಟ್ಟು ಕೆಲವರಿಗೆಲ್ಲ ಮನಸ್ಸಿಗೆ ಬಂದಿರ್ಬೋದೇನೋ. ಇಲ್ಲ, ನಾನು ಆ್ಯಕ್ಚುಲಿ ಟೀ ವ್ಯಾಪಾರ ಮಾಡಿದೆ ಅಂತಲ್ಲ, ನಾನು ಎಲ್ಲೇ ಹೋದರೂ ಅಷ್ಟೇ ಅದೇ ರೀತಿ ಕ್ಲೋಸಾಗಿ ಮಾತಾಡ್ಸೋವಂಥದ್ದು. ಎಲ್ಲೇ ಏನಾದರೂ ತರಕಾರಿ ತೊಗೋಬೇಕಾಗಲಿ, ಹೂ ತೊಗೋಬೇಕಾಗಲಿ, ಅಥವಾ ಎಲ್ಲೇ ಹೋದರೂ ಅಷ್ಟೇ ನಾನು ಅವ್ರನ್ನ ಸ್ವಲ್ಪ ಆತ್ಮೀಯವಾಗೇ ಮಾತಾಡಿಸ್ತೀನಿ. ಕೆಲಸದ ವಿಚಾರ ಅಂತಲ್ಲ, ಯಾವುದೇ ವಿಚಾರ ಆದರೂ ಕೂಡ ಅವ್ರ ಹೆಸರು ಕೇಳುವಂಥದ್ದು, ಯಾವ ಊರಾಗಿರ್ಬೋದು, ಈ ರೀತಿನೆಲ್ಲ ಕೇಳೇ ಆತ್ಮೀಯವಾಗೇ ಮಾತಾಡಿಸುವಂಥದ್ದು. ಅದೇ ರೀತಿಯಾಗಿ ನಾನು ಟೀ ವ್ಯಾಪಾರ ಮಾಡುವಾಗ್ಲೂ ಅವ್ರ ಹೆಸರು, ಊರುಗಳನ್ನ ಕೇಳಿಕೊಂಡು, ರೈತರ ಏನು, ಎಲ್ಲಿಂದ ಬಂದಿದ್ದಾರೆ ಎಲ್ಲವನ್ನು ಕೇಳಿಕೊಂಡು ಆತ್ಮೀಯವಾಗಿ ಮಾತಾಡಿಸ್ದೆ ಅಷ್ಟೇ. ಅದು ಬಿಟ್ಟರೆ ಅದರಲ್ಲಿ ಏನು ಬೇರೆ ಉದ್ದೇಶ ಇರಲಿಲ್ಲ. ಇನ್ನು ಅದನ್ನು ಬಿಟ್ಟರೆ ಮಾರ್ಕೆಟಿಂಗ್ ಬಗ್ಗೆ ಹೇಳಬೇಕು. ನೆನ್ನೆ ನೋಡಿದಂಥವ್ರು, ನೆನ್ನೆ ವಿಡಿಯೋದಲ್ಲಿ ನಾನು ಅದು ಮರೆತೆ, ಆ್ಯಕ್ಚುಲಿ ಮಾರ್ಕೆಟಿಂಗ್ ಸ್ವಲ್ಪ ನನಗೆ ಗೊತ್ತಿದ್ದಂತಹ ಸಲಹೆಗಳನ್ನು ಕೊಡೋದನ್ನು ಮರೆತೆ. ಇನ್ನು ಎಲ್ಲೆಲ್ಲಿ ಈ ಟೀ ಮಾ ವ್ಯಾಪಾರ ಮಾಡ್ಬೋದು ಅಂದರೆ, ನನ್ನ ಒಂದಷ್ಟು ದಿನಗಳ ಹಿಂದೆ ಹಳೆ ವಿಡಿಯೋದಲ್ಲಿ ತಿಳಿಸಿದ್ದೆ. ಮಾ ಟೀ ಮಾರೋದಕ್ಕೆ ಬೆಸ್ಟ್ ಬಂದು ಮಾರ್ಕೆಟೇ ಬೇಕು ಅಂತೇನಿಲ್ಲ. ಈ ಬೀದಿ ಬದಿ ವ್ಯಾಪಾರಗಳು ಮಾಡ್ತಾ ಇರ್ತಾರೆ ನೋಡಿ, ಅಲ್ಲೂ ಕೂಡ ಮಾಡ್ಬೋದು. ಈ ಸಂತೆಗಳು ಬರ್ತಾರೆ ನೋಡಿ, ಅವಾಗವಾಗ ಸಂತೆಗಳು ಹಾಕೋತಾರಲ್ಲ, ವಾರಕ್ಕೊಮ್ಮೆ ಸಂತೆ ನಿಮ್ಮ ಊರುಗಳಲ್ಲಿ, ಅಲ್ಲೂ ಕೂಡ ಮಾರ್ಬೋದು. ಯಾಕಂದರೆ ಕೆಲವರು ಹೇಳಿದ್ರು ನಮ್ಮಂತಹ ಚಿಕ್ಕ ಊರುಗಳಲ್ಲಿ ಈ ಟೀ ಬಿಸ್ನೆಸ್ ನಡೆಯಲ್ಲ ಅಂತ ಅಂದ್ಬಿಟ್ಟು. ಆಗ ಸಣ್ಣ ಸಣ್ಣ ಊರಾದರೆ ನಿಮ್ಮ ಊರುಗಳಲ್ಲಿ ಸಂತೆಗಳನ್ನ ಹಾಕೋತಾರಲ್ಲ, ಆ ಸಂತೆಗಳಲ್ಲಿ ಈ ಒಂದು ಟೀ ವ್ಯಾಪಾರಗಳನ್ನು ಮಾಡ್ಬೋದು. ವಾರಕ್ಕೊಮ್ಮೆ ಸಂತೆ ಹಾಕೋತಾರಲ್ಲ, ಅಲ್ಲೂ ಮಾಡ್ಬೋದು. ಅದಕ್ಕೂ ಮೀರಿ ಇನ್ನೂ ಒಂದು ಬೆಸ್ಟ್ ಐಡಿಯಾ ಹೇಳ್ತೀನಿ ನೋಡಿ. ನಿಮ್ಮ ಅಕ್ಕಪಕ್ಕ ಯಾವ್ದಾದ್ರು ಆಫೀಸ್ಗಳಿದ್ರೆ ಆಗ ಮನೆಯಿಂದ ನಿಂಗೆ ಟೀ ಮಾಡ್ಕೋತೀವಿ, ಹೊರಗಡೆ ಹೋಗದೆ ನಾವು ಏನು ಕಷ್ಟಪಡದೆ ಆಗಲ್ಲ, ಹೋಗಬೇಕು, ಮಾತಾಡಬೇಕು. ಹಿಂಗೆ ಮನೆಯಿಂದನೇ ಟೀ ಮಾಡ್ಕೊಡ್ತೀವಿ, ತಗೋತೀರಾ ಅಂತೆಲ್ಲ ಕೇಳ್ಬೋದು. ಒಮ್ಮೆ ಟೀ ಮಾಡಿ ಕೊಡು, ಒಂದು ದಿನ ಫ್ರೀಯಾಗೆ ಕೊಡಿ, ಅವ್ರ ಟೇಸ್ಟ್ ಚೆನ್ನಾಗಿತ್ತು ಅಂದರೆ ತಗೊಬನ್ನಿ ಅಂತಾರೆ. ಹಿಂಗೆ ಸರ್ಕಾರಿ ಕಚೇರಿಗಳಾಗಿರ್ಬೋದು ಅಥವಾ ಬೇರೆ ಬೇರೆ ಆಫೀಸ್ಗಳೆಲ್ಲ ಇರ್ತಾವಲ್ಲ, ಅಂಥವಕ್ಕೆಲ್ಲ ನೀವು ಪ್ರೈವೇಟ್ ಆಫೀಸ್ಗಳಿರ್ತವೆ, ಅಂಥ ಆಫೀಸ್ಗಳಿಗೂ ಕೂಡ ಟೀ ಸಪ್ಲೈ ಮಾಡ್ಬೋದು. ಅದಕ್ಕೂ ಮೀರಿ ನಿಮ್ಮ ಅಕ್ಕಪಕ್ಕ ಯಾವ್ದಾದ್ರು ಮನೆ ಕನ್ಸ್ಟ್ರಕ್ಷನ್ ನಡೀತಿರುತ್ತಲ್ಲ, ಈ ಗಾರೆ ಕೆಲಸ ಮಾಡ್ತಿರ್ತಾರಲ್ಲ, ಅವ್ರಿಗೆ ಎರಡು ಟೈಮ್ ಟೀ ಬೇಕೇಬೇಕು. ನನಗೆ ಚೆನ್ನಾಗಿ ಅಭ್ಯಾಸ ಆಗಿದೆ, ಒಂದು ನಾಲ್ಕೈದು ವರ್ಷ ಅವ್ರಿಗೆ ಬೆಳಗ್ಗೆ ಸಂಜೆ ಟೀ ಕೊಟ್ಟು ಕೊಟ್ಟು ನನಗೂ ರೂಢಿಯಾಗಿದೆ. ಅದರಿಂದ ನಾನು ಹೇಳ್ತಾ ಇದ್ದೀನಿ, ಗಾರೆ ಕೆಲಸ ಮಾಡೋರಿಗೆ ಟೀ ಬೇ ಏನಿಲ್ಲ ಅಂದರೆ ಊಟ ಇಲ್ಲದೆ ಇದ್ದರೂ ಬೇಕಾದ್ರೆ ಇರ್ತಾರೆ ಅವರು, ಟೀ ಇಲ್ಲದೆ ಇರಲ್ಲ. ಸೊ ಗಾರೆ ಕೆಲಸ ಮಾಡ್ತಿರ್ತಾರಲ್ಲ, ಮನೆ ಕನ್ಸ್ಟ್ರಕ್ಷನ್ ನಡೆಯುತ್ತಲ್ಲ, ಅಂಥ ಜಾಗಕ್ಕೆ ಹೋಗಿ ಬೆಳಗ್ಗೆ ಸಂಜೆ ಆಲ್ಮೋಸ್ಟ್ ಒಂದು ಇಲ್ಲ ಅಂದರೆ ನಿಮಗೆ ಕೈಯಾಳುಗಳು, ಗಾರೆ ಕೆಲಸದವರು ಎಲ್ಲ ಸೇರಿ ಒಂದು ಹತ್ತು ಹತ್ತು ಜನನಾದರೂ ಇರ್ತಾರೆ. ಸೊ ಬೆಳಗ್ಗೆ ಹತ್ತು ಸಂಜೆ ಹತ್ತು ಟೀ ಕೊಟ್ಟರೆ ಅಲ್ಲೇ ಇಪ್ಪತ್ತು ಟೀ, ಡೈಲಿ ಇಪ್ಪತ್ತು ಟೀ ಆಗೋಗ್ಬಿಡುತ್ತೆ. ಅವ್ರಿಗೊಂದು ಸ್ವಲ್ಪ ಆರು ರೂಪಾಯಿ ಏಳು ರೂಪಾಯಿ ರೇಟಲ್ಲಿ ಕೊಡ್ತೀವಿ ಅಂತಂದರೆ ಅವ್ರು ಖಂಡಿತವಾಗ್ಲೂ ತಗೋತಾರೆ. ಅದು ಮನೆ ಟೀ ಚೆನ್ನಾಗಿರುತ್ತೆ ಅಂತಂದರೆ ಅವರು ಪರ್ಮನೆಂಟಾಗಿ ಇಲ್ಲ ಅಂದರೂ ಒಂದು ವರ್ಷ ಆದರೂ ಕನ್ಸ್ಟ್ರಕ್ಷನ್ ನಡೆದೇ ನಡೆಯುತ್ತೆ ಮನೆಗಳದ್ದು. ಸೊ ಒಂದು ವರ್ಷ ನೀವು ಕಣ್ಣು ಮುಚ್ಕೊಂಡು ಡೈಲಿ ಇಪ್ಪತ್ತು ಟೀ ಒಂದು ಮನೆ ಹಿಡಿದ್ರೇ ನಿಮ್ಗೆ ಇಪ್ಪತ್ತು ಟೀ ಅಲ್ಲೇ ವ್ಯಾಪಾರ ಆಗುತ್ತೆ. ಈ ರೀತಿ ನಿಮ್ಮ ಸುತ್ತ ನೀವೇ ಹುಡ್ಕೋಬೇಕು ಅವಕಾಶಗಳನ್ನು. ಅವಕಾಶ ಎಲ್ಲ ಬಂದು ಬಾ ನನಗಿಲ್ಲಿ ಕೆಲಸ ಇದೆ ನೀನು ಬಂದು ಮಾಡುವಂಥ ಅವಕಾಶಗಳು ನಮ್ಮ ಹತ್ರ ಬರೋಲ್ಲ, ನಾವೇ ಅವಕಾಶಗಳನ್ನ ಹುಡ್ಕೋಬೇಕು. ಅವಕಾಶಗಳು ಸಿ ಸಿಗಲಿಲ್ವ ನಾವೇ ಸೃಷ್ಟಿ ಮಾಡ್ಕೋಬೇಕು. ಆ ರೀತಿಯಾಗಿ ನೀವು ಮನೆ ಕನ್ಸ್ಟ್ರಕ್ಷನ್ ನಡೆಯೋ ಜ ಬಿಲ್ಡಿಂಗ್ಗಳ ಕನ್ಸ್ಟ್ರಕ್ಷನ್ ನಡೆಯುವಂತಹ ಜಾಗದಲ್ಲೂ ಕೂಡ ನೀವು ಟೀಯನ್ನು ಮಾರ್ಬೋದು. ಇನ್ನು ಅದನ್ನು ಬಿಟ್ಟರೆ ನಿಮ್ಮ ಸುತ್ತಮುತ್ತ ಇರುವಂತಹ ಬ್ಯಾಂಕ್ಗಳಲ್ಲೂ ಕೂಡ ಟೀ ತಗೋತಾರೆ, ಅವ್ರಲ್ಲಿ ಕೂಡ ವಿಚಾರಿಸಿ ನೀವು ಒಂದು ಅಲ್ಲೊಂದು ಅವಕಾಶವನ್ನು ಕೂಡ ಸೃಷ್ಟಿ ಮಾಡ್ಕೋಬೋದು. ಇನ್ನು ಈ ಮಾರ್ಕೆಟಿಂಗ್ ವಿಚಾರನ ಪಕ್ಕಕ್ಕಿಟ್ಟರೆ ಇನ್ನು ಇನ್ಯಾರು ಇನ್ನು ನನ್ನ ಬಟ್ಟೆ ಬಗ್ಗೆ ಕೂಡ ಕೆಲವರು ಆ ವಿಡಿಯೋ ಅಂತಲ್ಲ ಸಾಕಷ್ಟು ವಿಡಿಯೋದಲ್ಲಿ ಕಮೆಂಟ್ ಆಗಿದೆ. ಚೇಂಜ್ ಮಾಡಿ ಕೆಲವರು ಪ್ರೀತಿಯಿಂದ ಹೇಳಿದ್ದಾರೆ, ಕೆಲವರು ಅಣಕಿಸಿ ಹೇಳಿದ್ದಾರೆ, ನೋಡಿ ನೋಡಿ ಬೋರ್ ಆಯಿತು ಬೇರೆ ಚೇಂಜ್ ಮಾಡಿ ಅಂತ ಕಿ ಪ್ರೀತಿಯಾಗಿ ಹೇಳಿರೋರಿಗೆಲ್ಲ ಧನ್ಯವಾದಗಳು. ಅಣಕಿಸಿ ಹೇಳಿರೋರಿಗೆಲ್ಲ ಏನಂತಂದರೆ ನನಗೆ ನನಗೆ ಗೊತ್ತಿಲ್ಲ ಅದನ್ನು ಹೇಗೆ ಹೇಳಬೇಕು ಅಂತ ಅಂದ್ಬಿಟ್ಟು. ನಾನು ಅಷ್ಟು ಆಸಕ್ತಿ ಇಲ್ಲ ನನಗೆ. ಅಂದರೆ ವಿಡಿಯೋ ಮಾಡ್ತಾಯಿದ್ದೀನಾ, ಡೀಸೆಂಟಾಗಿದೆಯಾ ಬಟ್ಟೆ, ಓಕೆ ಸಾಕು, ಮೈ ತುಂಬ ಬಟ್ಟೆ ಇದೆಯಾ ಅಷ್ಟೇ ನಾ ಕಾನ್ಸಂಟ್ರೇಟ್ ಮಾಡೋವಂಥದ್ದು. ಅದೇ ಹಾಕೋಬೇಕು ಇದೇ ಹಾಕೋಬೇಕು ಅಂದರೆ ಅದು ಹಂಗೆ ಹಾಕೊಳ್ಳೋರ್ದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ನನಗೆ ಆಸಕ್ತಿ ಇಲ್ಲ ಅಂತಷ್ಟೇ. ಕಂಟೆಂಟ್ ಒಳ್ಳೇದು ಕೊಡ್ತಾ ಇದ್ದೀನಾ, ಓಕೆ. ನನಗೇನು ಗೊತ್ತಾ, ಹಿಂಗೆ ಬರ್ತೀನಿ ನಾನು ಡೈಲಿ ಬೆಳಗ್ಗೆ ಎದ್ದರೆ ಇವತ್ತು ಆ ಮಾಹಿತಿ ಏನಾದರೂ ಬಂದಿದ್ದರೆ ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಇನ್ಯಾರಿಗೋ ಫೋನ್ ಮಾಡಬೇಕಾಗಿರುತ್ತೆ, ಇನ್ಯಾರಿಗೋ ನನಗೆ ಮಾಹಿತಿ ಇಲ್ಲ ಅಂತಂದರೆ ನಿಜ ನಂಬ್ತಿರೋ ಬಿಡ್ತಿರೋ ನಾನು ಒನ್ ಅವರ್ ನಾನು ಅವ್ರಿವ್ರಿಗೆ ಫೋನ್ ಮಾಡ್ತೀನಿ. ನಮ್ಮ ನ್ಯೂಸ್ ಪೇಪರ್ ರಿಪೋರ್ಟ್ಸ್ ರಿಪೋರ್ಟರ್ಗಳಿಗಾಗಿರ್ಬೋದು, ಅವ್ರ ಹತ್ರ ಮಾಹಿತಿ ಸಿಕ್ಕಿಲ್ಲ ಅಂತಂದರೆ ಸರ್ಕಾರಿ ಕಚೇರಿಗಳಲ್ಲಿ ಕೆಲವೊಂದಷ್ಟು ಸ್ನೇಹಿತರಿದ್ದಾರೆ ಬೇರೆ ಬೇರೆ ಡಿಪಾರ್ಟ್ಮೆಂಟಲ್ಲಿ, ಅವ್ರುಗಳಿಗೆ ಫೋನ್ ಮಾಡ್ತೀನಿ. ಅದಕ್ಕೂ ಮೀರಿ ವಿಚಾರ ಗೊತ್ತಾಗಲಿಲ್ವ ನಮ್ಮ ಆಫೀಸಲ್ಲಿ ಕೆಲಸ ಮಾಡೋ ಹುಡುಗನ ಕಳಿಸ್ತೀನಿ, ನೇರವಾಗಿ ಆಫೀಸ್ಗಳಿಗೆ ಕಳಿಸ್ತೀನಿ, ಅಲ್ಲಿ ಫೋನ್ ಮಾಡಿ ತಿಳಿಸ್ತೀನಿ, ಅಲ್ಲೇನಾದರೂ ಇನ್ಫಾರ್ಮೇಷನ್ ಇದ್ದರೆ ಅಲ್ಲಿ ತರಿಸ್ಕೋತೀನಿ. ಈ ರೀತಿಯಾಗಿ ತುಂಬ ಅಂದರೆ ತುಂಬ ಕಂಟೆಂಟ್ ಬಗ್ಗೆನೇ, ಅಂದರೆ ಮಾಹಿತಿ ಎಲ್ಲಿ ಜೆನ್ಯೂನಾಗಿ ಕೊಡ್ಬೋದು ಅಂತ ಅಂದ್ಬಿಟ್ಟು ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋತೀನಿ. ಸೊ ಬಟ್ಟೆ ಬಗ್ಗೆ ಅಷ್ಟು ಆಸಕ್ತಿ ಇಲ್ಲ, ಬಟ್ ಪ್ರೀತಿಯಿಂದ ಸಾಕಷ್ಟು ಜನ ಹೇಳಿದ್ದೀರಾ, ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ನೋಡೋಣ ಮುಂದೆ ಒಂದು ಸ್ವಲ್ಪ ನನ್ನ ಡ್ರೆಸ್ಸಿಂಗ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಈಗ ಆ ವಿಚಾರಕ್ಕೆ ಅಷ್ಟೇನು ಪ್ರಾಮುಖ್ಯತೆ ಕೊಡೋದು ಬೇಡ. ಟೀ ಮಾರಿದಾಗ ಒಬ್ಬರು ವ್ಯಕ್ತಿ ವಿಶೇಷ ಚೇತನರು ಪಾಪ ಅಲ್ಲಿ ನನಗೆ ಟೀ ತೊಗೊಂಡಿದ್ರು. ನನಗೆ ಅಲ್ಲಿ ನನಗೆ ಅಬ್ಸರ್ವ್ ಮಾಡಲಿಲ್ಲ, ನನಗೆ ಜ್ಞಾನ ಎಲ್ಲ ಬರೀ ಟೀ ಮಾರೋದ್ರ ಬಗ್ಗೆ ಇತ್ತಲ್ಲ, ನನಗೆ ಅಷ್ಟು ಅಬ್ಸರ್ವ್ ಮಾಡಲಿಲ್ಲ ನಾನು. ಅದು ಎಡಿಟ್ ಮಾಡುವಾಗ ನೋಡಿದೆ ನಾನು, ಯಾಕೋ ಗೊತ್ತಿಲ್ಲ ಮನಸ್ಸಿಗೆ ತುಂಬ ಅವ್ರನ್ನ ನೋಡಿ ಕಸಿವಿಸಿ ಅನ್ನಿಸ್ತು. ಮತ್ತೆ ಹೋಗ್ತೀನಿ, ಮತ್ತೆ ಹೋಗಿ ಅವ್ರನ್ನ ಭೇಟಿ ಮಾಡ್ತೀನಿ, ನೋಡೋಣ ಏನು ಅದು ನೆಕ್ಸ್ಟ್ ಯಾವ್ದಾದ್ರು ಒಂದು ವೀಡಿಯೋದಲ್ಲಿ ಸಾಧ್ಯವಾದರೆ ತಿಳಿಸ್ತೀನಿ, ಇಲ್ಲಾಂದರೆ ಇಲ್ಲ. ಒಟ್ನಲ್ಲಿ ಅವ್ರನ್ನಂತೂ ಭೇಟಿ ಮಾಡ್ತೀನಿ. ಅವ್ರಿಗೆ ಧನ್ಯವಾದ, ನನ್ನ ನೋಡ್ಬಿಟ್ಟು ತೊಗೊಂಡ್ರು. ಮತ್ತು ಕೆಲವರೆಲ್ಲ ಅಲ್ಲಿ ಮಾತಾಡ್ತಾಯಿದ್ರು, ಅಂದರೆ ಹಿಂದೆ ನಮ್ಮ ಹಿಂದೆ ಎಷ್ಟು ಮಾತುಗಳು ಬರುತ್ತೆ ಅಂತಂತಂದರೆ ಕೆಲವರೆಲ್ಲ ಮಾತಾಡಿದ್ರು. ಅಂದರೆ ನಾನು ಮಾರ್ಬಿಟ್ಟು ಹೋದಾಗ ಪಾಪ ಹೊಟ್ಟೆ ಪಾಡಿಗೇನೋ ಮಾಡ್ತಾಯಿದೆ ಹೆಣ್ಮಗಳು ಅನ್ನೋ ಒಂದನ್ನ ಮಾತುಗಳೆಲ್ಲ ನನ್ನ ಕಿವ ಕಿವಿಗೆ ಬಿತ್ತು. ಏನೋ ಪಾಪ ಜೀವನಕ್ಕೆ ಮಾಡ್ತಾವ್ರೆ ಅಲ್ವಾ ಅಂತ ಅಂದ್ಬಿಟ್ಟು ಹಿಂಗೆಲ್ಲ ಮಾತಾಡ್ಕೊಂಡಿದ್ದೆಲ್ಲ ಕಿವಿಗೆ ಬೀಳ್ತು. ಆ ಮಾತುಗಳೆಲ್ಲ ಕಿವಿಗೆ ಕೇಳಿಸ್ಕೊಂಡಾಗ ಏನೋ ಒಂಥರ ಖುಷಿನೂ ಆಯಿತು, ಜೊತೆಗೆ ಇದೇ ನಿಜವಾದ ಜೀವನ ಅಂತ ಅಂದ್ಬಿಟ್ಟು ಅರ್ಥ ಆಯಿತು. ಎಲ್ಲನೂ ಕೂಡ ಒಂದು ರೀತಿ ಒಂದು ಸಂತೋಷ, ಪಾಸಿಟಿವ್ ಆಗಿತ್ತು. ಯಾವುದೇ ವಿಚಾರ ಆಗಲಿ ಪಾಸಿಟಿವ್ ಆಗಿ ತೊಗೊಂಡ್ರೆ ಎಲ್ಲ ವಿಚಾರಗಳು ಖುಷಿನೇ ಕೊಡ್ತವೆ. ನೆಗೆಟಿವ್ ಆಗಿ ತೊಗೊಂಡ್ರೆ ಅಯ್ಯೋ ಅವ್ರು ನನಗೆ ಯಾಕೆ ಹಿಂಗೆ ಅಂದ್ಬಿಟ್ರು, ನಾನು ನೋಡಿದ್ರೆ ಮನೇಲಿ ಅಷ್ಟು ಸಂಪಾದನೆ ಮಾಡ್ತೀನಿ, ನಾನು ಇಂಥ ಮಾತೆಲ್ಲ ಕೇಳಬೇಕಾ, ಇವೆಲ್ಲ ತಲೆಯಿಂದ ತೆಗ್ದಾಕ್ಬಿಡ್ಬೇಕು. ಫಸ್ಟ್ ಆಫ್ ಆಲ್ ಅದನ್ನೆಲ್ಲ ತಲೆಯಿಂದ ತೆಗ್ದಾಕ್ಬಿಡ್ಬೇಕು. ಈಗ ನಾನು ಮಾತಾಡ್ತಾ ಇದ್ದೀನಿ, ನೆಕ್ಸ್ಟ್ ಮಿನಿಟೇ ನಾನು ಸತ್ತರೆ ಅದು ನನಗೇನು ನಡೀತಾಯಿದೆ ಅನ್ನೋದೇ ಗೊತ್ತಾಗಲ್ಲ. ಸೊ ಇರೋವರೆಗೆ ಜೀವನ ಚೆನ್ನಾಗಿ ಎಲ್ಲ ರೀತಿ ಒಳ್ಳೆ ರೀತಿಯಾಗಿ ಇದ್ಬಿಡ್ಬೇಕಷ್ಟೇ. ಸೊ ಬಂದದನ್ನ ಹಾಗೆ ಸ್ವೀಕರಿಸ್ಕೊಂಡು ನಾವೇನು ಕೆಲಸ, ನಮ್ಮದೇನು ಗುರಿ ಇದೆ ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡ್ತಾ ಹೋದರೆ ನಾವು ಆಲ್ಮೋಸ್ಟ್ ನಾವು ನಮ್ಮ ಗುರಿ ತಪ್ಪದೇ ಇಲ್ಲ. ಆ ಕಡೆ ಈ ಕಡೆ ನಾವು ಗಮನನೇ ಹೋಗಲ್ಲ. ಅದೆಲ್ಲವೂ ಕೂಡ ಚೆನ್ನಾಗಿ ನೆನ್ನೆ ಅರ್ಥ ಆಯಿತು ನನಗೆ. ಒಂದು ರೀತಿಯಾಗಿ ಚೆನ್ನಾಗಿತ್ತು, ರೆಸ್ಪಾನ್ಸ್ ಕೂಡ ಚೆನ್ನಾಗಿ ಬಂದಿದೆ. ಇದೇ ರೀತಿಯಾಗಿ ಬೇರೆ ಏನಾದರೂ ಹಿಂಗೆ ಬಿಸ್ನೆಸ್ಗಳ ಬಗ್ಗೆ ತಿಳಿಸ್ತೀನಿ. ಹಾಗೆ ಪೇಪರ್ ಬ್ಯಾಗ್ ಬಿಸ್ನೆಸ್ ಬಗ್ಗೆ ನಾನು ಈ ಹಿಂದೆ ತಿಳಿಸಿದ್ದೆ. ಬ್ರೌನ್ ಕಲರ್ ಬ್ಯಾಗು, ವೈಟ್ ಕಲರ್ದು ತಿಳಿಸ್ತೀನಿ ಅಂತ ಅಂದ್ಬಿಟ್ಟು ಅಲ್ಲಿ ಆಲ್ರೆಡಿ ಅದನ್ನು ತಂದಿಟ್ಟಿದ್ದೀನಿ. ನಾನು ಸೋಮವಾರ ಅಥವಾ ಮಂಗಳವಾರ ವಿಡಿಯೋ ಮಾಡಿ ಹಾಕ್ತೀನಿ, ಎಷ್ಟು ಪ್ರಾಫಿಟ್ ಬರುತ್ತೆ ಏನು ಅಂತ ಅಂದ್ಬಿಟ್ಟು. ಇನ್ನು ವಿದ್ಯಾರ್ಥಿಗಳಿಗೆ ಸರ್ಕಾರ ಅಂದರೆ ಸಾರಿಗೆ ಇಲಾಖೆ ಕಡೆಯಿಂದ ಹನ್ನೊಂದು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇದ್ದಾರೆ. ಆ ಬಗ್ಗೆ ನಾನು Ramya Jagath ಅಪ್ಡೇಟ್ಸ್ ಚಾನಲಲ್ಲಿ ವಿಡಿಯೋ ಹಾಕಿದ್ದೀನಿ. ಸರ್ಕಾರಿ ಯೋಜನೆಗಳ ಬಗ್ಗೆ ಹಾಗೆ ಒಂದು ಸ್ವಲ್ಪ ಯೂಸ್ಫುಲ್ ಇನ್ಫಾರ್ಮೇಷನ್ ಬಗ್ಗೆ ನಾನು Ramya Jagath ಅಪ್ಡೇಟ್ಸ್ ಚಾನಲಲ್ಲಿ ಹಾಕ್ತಾ ಹೋಗ್ತೀನಿ. ಸೊ ಆಸಕ್ತಿ ಇರೋರು ನೀವು ಅದನ್ನು ಫಾಲೋ, ಆ ಚಾನಲನ್ನು ಫಾಲೋ ಮಾಡ್ಬೋದು. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಇದಿಷ್ಟು ನಾನು ಟೀ ಮಾರುವಾಗ ಆದಂತಹ ಒಂದಷ್ಟು ಎಕ್ಸ್ಪೀರಿಯನ್ಸ್ಗಳು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಹಂಚ್ಕೊಂಡಿದ್ದೀನಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.